ಜಾನಕಲ್ ಮಾದೇನಹಳ್ಳಿ ಹೊಸಳ್ಳಿ ಗ್ರಾಮದೇವತೆ ನಡುಗೆರೆ ಶಕ್ತಿ ಶ್ರೀ ಕರಿಯಮ್ಮ ದೇವಿ ಜಾತ್ರಾ ಮಹೋತ್ಸವ ಆಹ್ವಾನ ಪತ್ರಿಕೆ. ಜಾನಕಲ್ಲು, ಬುಕ್ಕಾಪಟ್ಟಣ ಹೋಬಳಿ, ಶಿರಾ ತಾಲೂಕು, ತುಮಕೂರು ಜಿಲ್ಲೆ. ದಿನಾಂಕ ಆರು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಮಂಗಳವಾರ ಗಂಗಾ ಪೂಜೆ, ಧ್ವಜಾರೋಹಣ ಮತ್ತು ರಾತ್ರಿ ಎಂಟು ಗಂಟೆಗೆ ಶ್ರೀದೇವಿ ಮಹಾತ್ಮೆ ಅಥವಾ ರಕ್ತ ಬೀಜಾಸುರನ ವಧೆ ಎಂಬ ನಾಟಕ ಇರುತ್ತದೆ. ದಿನಾಂಕ ಏಳು ಐದು ಎರಡ್ ಸಾವಿರದ ಇಪ್ಪತ್ತೈದು ಬುಧವಾರದಂದು ಗಂಟೆ ಮತ್ತು ಬಾನ ಬೆಳಗಿನ ಜಾವ ಐದು ಗಂಟೆಗೆ ಅನ್ನ ಸಂತರ್ಪಣೆ, ಆರತಿ ಮತ್ತು ಬೆಳ್ಳಿ ಪಲ್ಲಕ್ಕಿ ಉತ್ಸವ. ದಿನಾಂಕ ಎಂಟು ಐದು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರದಂದು ರಥೋತ್ಸವ, ರಾತ್ರಿ ಎಂಟು ಗಂಟೆಗೆ ಅನ್ನ ಸಂತರ್ಪಣೆಯನ್ನ ಏರ್ಪಡಿಸಲಾಗಿದೆ. ರಾತ್ರಿ ಎಂಟು ಗಂಟೆಗೆ ಭದ್ರಕಾಳಿ ಸಮೇತ ಶ್ರೀ ಲಿಂಗದ ವೀರರ ಕುಣಿತ, ಅಗೋರಿ ಕುಣಿತ ಮತ್ತು ಸೋಮನ ಕುಣಿತ, ನಂದಿಧ್ವಜ ಕುಣಿತ, ಚಿಟ್ಟ ಮೇಳ ಎಂಬ ನಾಟಕಗಳು ಇರುತ್ತದೆ. ದಿನಾಂಕ ಒಂಬತ್ತು ಐದು ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರವಾರ ಮಧ್ಯಾಹ್ನ ಮೂರು ಗಂಟೆಗೆ ಓಕಳಿ ಮತ್ತು ಉಯ್ಯಾಲೆ ಸೇವೆ, ರಾತ್ರಿ ಎಂಟು ಗಂಟೆಗೆ ಮುತ್ತಿನ ಪಲ್ಲಕ್ಕಿ ಉತ್ಸವ, ಆರ್ಕೆಸ್ಟ್ರಾ ಇರುತ್ತದೆ. ಶ್ರೀ ಕರಿಯಮ್ಮ ದೇವಿ ಪ್ರೇರಣೆಯಂತೆ ಈ ಮೇಲ್ಕಂಡ ಕಾರ್ಯಕ್ರಮಗಳು ಜಾನಕಲ್, ಮಾದೇನಹಳ್ಳಿ, ಹೊಸಳ್ಳಿ ಗ್ರಾಮಗಳು, ಗೌಡರು ಕಮಿಟಿ ಸದಸ್ಯರು ಹಾಗೂ ಗ್ರಾಮಸ್ಥರು ಮತ್ತು ಅಕ್ಕಪಕ್ಕದ ಗ್ರಾಮಸ್ಥರುಗಳ ಸಮ್ಮುಖದಲ್ಲಿ ನಡೆಸಲಾಗುವುದು. ಈ ವೈಭವದಲ್ಲಿ ಜಾತ್ರಾ ಮಹೋತ್ಸವಕ್ಕೆ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಶ್ರೀ ಕರಿಯಮ್ಮ ದೇವಿ ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ವಿನಂತಿ. ಇಂತೆ ಜಾನಕಲ್ ಗೌಡರು, ಶ್ರೀ ಭರತ್ ಗೌಡರು, ಶ್ರೀ ಗಂಗಣ್ಣ ಗೌಡರು, ಶ್ರೀ ರಂಗನಾಥ್ ಪಟೇಲರು, ಮಾದೇನಹಳ್ಳಿ ಗೌಡರು, ಶ್ರೀ ರಂಗೇಗೌಡರು, ಎಸ್ಎಲ್ಆರ್ ಹೊಸಳ್ಳಿ ಗೌಡರು, ಶ್ರೀ ನೀಲಕಂಠ ಗೌಡರು ಮತ್ತು ಹನ್ನೆರಡು ಮಂದಿ ಕೈವಾಡದವರು, ಕಮಿಟಿ ಸದಸ್ಯರು ಹಾಗೂ ಮುರಹಳ್ಳಿ ಗ್ರಾಮಸ್ಥರು ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರು, ಸರ್ವ ಭಕ್ತರು. ತೇರಿನ ಹೂವಿನ ಹಾರ ಹರಾಜು ಇರುತ್ತದೆ ಹಾಗೂ ಸರ್ವ ಭಕ್ತರಿಗೆ ಶ್ರೀ ಅಮ್ಮನವರ ಉಯ್ಯಾಲೆ ತೂಗುವ ವ್ಯವಸ್ಥೆ ಇರುತ್ತದೆ. ನೂತನ ರಥದ ಕಟ್ಟಡ ನಿರ್ಮಾಣಕ್ಕಾಗಿ ಭಕ್ತಾದಿಗಳು ತಮ್ಮ ತನು ಮನ ಧನ ಸಹಾಯ ಮಾಡಿ ಶ್ರೀ ದೇವಿಯ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ.